ಹಲೋ ಎವ್ರಿವನ್, ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ನೀವೆಲ್ಲರೂ ತಂಬ್ನೇಲಲ್ಲಿ ಆಲ್ರೆಡಿ ನೋಡಿರೋ ಹಾಗೇನೆ ಒಂದು ಡಿಸೈನರ್ ಔಟ್ಲೆಟ್ ಕರ್ಕೊಂಡು ಹೋಗ್ತಿದ್ದೀನಿ. ಅಂಡ್ ಈ ಡಿಸೈನರ್ ಔಟ್ಲೆಟ್ ಹೆಸರು ಬಂದು chesire oaks ಅಂತ. ಅಂಡ್ this Cheshire Oaks ಬಂದು ಯು ಕೆ ಅಲ್ಲಿರುವ ಅತಿ ದೊಡ್ಡ designer outlet ಆಗಿದೆ. ಅಷ್ಟೇ ಅಲ್ಲದೆ ಈ designer outlet ಬಂದು ಯು ಕೆ ಅಂಡ್ Europe ಅಲ್ಲಿನೇ ಮೊದಲನೇ ಬಾರಿಗೆ ಓಪನ್ ಮಾಡಿರುವ designer outlet ಆಗಿದೆ. ಅಂಡ್ ಇದನ್ನ in the year nineteen ninety five ಅಲ್ಲಿ ಓಪನ್ ಮಾಡ್ತಾರೆ. ಅಂಡ್ ಇಲ್ಲಿ ನಮ್ಗೆ ನೂರ ನಲ್ವತ್ತಕ್ಕೂ ಹೆಚ್ಚು ಅಂಗಡಿಗಳು, ಸ್ಟೋರ್ಸ್ಗಳು ಕಾಣಿಸುತ್ತೆ. ಸೊ ಅದ್ ಯಾವ್ದ್ಯಾವ್ದಿದೆ, ನಾನು ಏನೇನ್ ತಗೋತೀನಿ, ಹೇಗಿದೆ ಇಲ್ಲಿ ಅನ್ನೋದನ್ನ ನೋಡೋಣ ಬನ್ನಿ.
ಇವಾಗ ಸಮ್ಮರ್ ಆಗಿರೋದ್ರಿಂದ ತುಂಬ ಜನ ಮೋಟಾರ್ ಸೈಕಲ್ ರೈಡರ್ಸ್ನ ನಾವು ನೋಡಬಹುದು. ಹಾಗೆ ಆನ್ ವೀಕೆಂಡ್ಸ್ ಈ ಥರ ಎಲ್ಲರೂ ಸೈಕ್ಲಿಂಗ್ ಕೂಡ ಹೋಗ್ತಿರ್ತಾರೆ. ನೀವಿವಾಗ ನೋಡ್ತಿರೋದು jcb ಅಂದರೆ J C Bamford Excavators Limited ಅವರ ಹೆಡ್ ಕ್ವಾರ್ಟರ್ಸ್. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇದು ಬ್ರಿಟಿಷ್ ಅವರ multi national manufacturing company of heavy equipments. And ಇದಿರೋದು England ಇನ ಯುಟಾಕ್ಸಿಟರ್ ಅನ್ನೋ ಒಂದು ಟೌನಲ್ಲಿ. chesire oaks designer outlet ಬಂದು ಎಲ್ಸ್ಮಿಯಾ ಪೋರ್ಟ್ ಅನ್ನೋ ಒಂದು ಟೌನಲ್ಲಿದೆ. ಈ chesire oaks ಬಂದು ಮೆಕಾರ್ಥರ್ ಗ್ಲೆನ್ ಗ್ರೂಪ್ಗೆ ಸೇರಿದ್ದು. McArthur Glen Group is a Europe's leading owner, developer and manager of designer outlets. ಇದು ಈ ಔಟ್ಲೆಟ್ಟಿನ ಕಂಪ್ಲೀಟ್ ಮ್ಯಾಪ್. ಈ ಔಟ್ಲೆಟ್ ಹೇಗಿದೆ ಅಂದರೆ ಮಧ್ಯದಲ್ಲಿ ನಮಗೆ ಕಾರ್ ಪಾರ್ಕ್ ಇದ್ದು ಸುತ್ತಲೂ ನಮಗೆ ಈ ಥರ ಡಿಸೈನರ್ ಔಟ್ಲೆಟ್ನ ಶಾಪ್ಸ್ ಇದೆ. And in this outlet we have dedicated children play area and food restaurant. ನಾನು ಫಸ್ಟ್ ವಿಸಿಟ್ ಮಾಡಿದ್ದು ಮೋಲ್ಟನ್ ಬ್ರೌನ್ ಅನ್ನೋ ಸ್ಟೋರ್ಗೆ. ಮಾಲ್ಟನ್ ಬ್ರೌನ್ ಬಂದು ಬ್ರಿಟಿಷ್ ಅವರ ಲಕ್ಸುರಿ ಫ್ರೇಗ್ರೆನ್ಸ್ ಬ್ರ್ಯಾಂಡ್ ಆಗಿದೆ. In the year twenty twenty twelve ಈ ಬ್ರ್ಯಾಂಡ್ಗೆ ರಾಯಲ್ ವಾರಂಟ್ ಸಿಕ್ಕಿದೆ. ಹಾಗಾಗಿ they were given an appointment of Her Majesty Queen Elizabeth two to supply toiletries to the royals. ಈ ರಾಯಲ್ ವಾರಂಟ್ಗೆ ಫೈವ್ ಇಯರ್ಸ್ ಡ್ಯೂರೇಷನ್ ಇರುತ್ತೆ. ಇನ್ನೇನು ಐದು ವರ್ಷ ಮುಗಿಯೋದಕ್ಕೆ ಇನ್ನೂ ಒಂದು ವರ್ಷ ಇದೆ ಅನ್ಬೇಕಾದ್ರೆ ಅದನ್ನು ಮತ್ತೆ ರಿವ್ಯೂ ಮಾಡ್ತಾರೆ. ರಿವ್ಯೂ ಮಾಡಿಬಿಟ್ಟು ಇದಕ್ಕೆ ಮತ್ತೆ ರಿನ್ಯೂ ಮಾಡ್ಬೋದಾ ಈ ವಾರಂಟ್ನ ಇಲ್ವಾ ಅನ್ನೋದನ್ನು ಡಿಸೈಡ್ ಮಾಡಿ ನೆಕ್ಸ್ಟ್ ಫೈವ್ ಇಯರ್ಸ್ಗೆ ಆ ವಾರಂಟ್ನ ಕಂಟಿನ್ಯೂ ಮಾಡಿಸ್ತಾರೆ.
ನಾನು ನೆಕ್ಸ್ಟ್ ವಿಸಿಟ್ ಮಾಡಿದ ಸ್ಟೋರ್ ಬಂದು coach ನ್ಯೂಯಾರ್ಕ್. ಇದು ಬಂದು ಅಮೇರಿಕನ್ ಲಕ್ಸುರಿ ಬ್ರ್ಯಾಂಡ್. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೇನೆ Coach is famous for their leather handbags, luggages and accessories. ಈ ಸತಿ ಹೋದಾಗ they had few limited edition handbags and also twenty percent off on few handbags. And ಇದರಲ್ಲಿ ನನಗೆ ಒಂದು ಬ್ಯಾಗ್ ತುಂಬಾ ಇಷ್ಟ ಆಯಿತು ಅಂತ even I bought one of them. ನಾನು ನೆಕ್ಸ್ಟ್ ವಿಸಿಟ್ ಮಾಡಿದ ಸ್ಟೋರ್ ಬಂದು ಬೆಲ್ ಸ್ಟಾಫ್. ಬೆಲ್ ಸ್ಟಾಫ್ ಬಂದು ಬ್ರಿಟಿಷ್ ಅವರ motorcycling and sportswear clothing brand ಆಗಿದೆ. ಆ್ಯಂಡ್ ನಿಮಗೆ ಗೊತ್ತಾ, ಮೊಟ್ಟ ಮೊದಲ ಬಾರಿಗೆ ವಾಟರ್ ಪ್ರೂಫ್ ಮೋಟರ್ ಸೈಕ್ಲಿಂಗ್ ಬಟ್ಟೆಗಳನ್ನ ತಯಾರಿಸೋದಕ್ಕಾಗಿ ವ್ಯಾಕ್ಸ್ ಕಾಟನ್ನ ಬಳಸಿದ ಮೊದಲನೇ ಕಂಪನಿ ಇದು. And today we can see the stores worldwide. Later I visited Superdry store. ಈ ಸೂಪರ್ ಡ್ರೈನ ಮಲ್ಟಿನ್ಯಾಷನಲ್ ಸ್ಟೈಲಿಂಗ್ ಬ್ರ್ಯಾಂಡ್ ಅಂತ ಕೂಡ ಕರಿಬಹುದು. ಯಾಕಂದ್ರೆ it is a Japanese brand of British Clothing Public Limited Company but has products that combine American styling with Japanese inspired graphics. ನಾನಿವಾಗ ವಿಸಿಟ್ ಮಾಡ್ತಿರೋ ಸ್ಟೋರ್ ಲಿಂಟ್. ಲಿಂಟ್ ಚಾಕ್ಲೇಟ್ಸ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಬಾಯಲ್ಲಿ ಇಡ್ತಿದ್ದ ಹಾಗೆ ಕರ್ಗ್ ಹೋಗೋ ಸ್ಮೂತ್ ಆ್ಯಂಡ್ ಮೆಲ್ಟಿಂಗ್ ಟೆಕ್ಸ್ಚರ್ ಇರೋ ಚಾಕ್ಲೇಟ್ಸ್ನ ಇವರು ಪ್ರೊಡ್ಯೂಸ್ ಮಾಡ್ತಾರೆ. And they are one of the largest Swiss chocolate manufacturers. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಲ್ಲಿ ಯಾರಾದರೂ Europe ಆರ್ ಯು ಕೆ ಟ್ರಿಪ್ಗೆ ಹೋಗಿ ಬಂದಿದ್ದಾರೆ ಅಂದಾಗ ಅವರಂತೂ ಪಕ್ಕಾ ಈ ಚಾಕ್ಲೇಟ್ಸ್ನ ತಂದೇ ಇರ್ತಾರೆ ಆ್ಯಂಡ್ ಅದನ್ನು ನೀವು ತಿಂದೇ ಇರ್ತೀರಾ ಅಲ್ವಾ? Then I visited Hackett London store, and this is a British menswear and boyswear retailer clothing store. Then I visited Hobbs London. It is a British women's clothing, footwear and accessories retailer store.
ಆಮೇಲೆ I visited ಲ್ಯೂ ಕ್ರುಸೆಟ್. ಇದು ಫ್ರೆಂಚ್ ಬೆಲ್ಜಿಯನ್ ಕುಕ್ವೇರ್ ಸ್ಟೋರ್. ಇವರು ತಯಾರಿಸುವ ಕಬ್ಬಿಣದ ಪಾತ್ರೆಗಳಿಗೆ ಪ್ರಸಿದ್ಧರಾಗಿದ್ದಾರೆ. ನೋಡಿ, ಇದೆಲ್ಲ cast iron cookwares. Next I visited Guess. Guess is a American clothing and fashion accessories company. Next I visited Polo Ralph Lauren. ಇದು ಕೂಡ ಒಂದು ಅಮೆರಿಕನ್ ಫ್ಯಾಷನ್ ಬ್ರ್ಯಾಂಡ್ ಆಗಿದೆ and it is named after its founder and American fashion designer Ralph Lauren. ನನಗೆ ಇವ್ರ ಹತ್ರ ಇದ್ದ ಒಂದು ಬೆಲ್ಟ್ ತುಂಬಾ ಇಷ್ಟ ಆಯಿತು. But what I wanted to do was first ನಾನು ವಿಂಡೋ shopping ಮಾಡೋಣ ಅಂತ ಎಲ್ಲ ಸ್ಟೋರ್ಸನ್ನು ಹೋಗಿ ನೋಡ್ತಿದ್ದೆ, ಸೊ that ಆಮೇಲೆ ಡಿಸೈಡ್ ಮಾಡ್ಬೋದು ಏನು ಬೈ ಮಾಡೋದು ಅಂತ. ಲಾಸ್ಟ್ ಒನ್ ಅವರಲ್ಲಿ ಯಾವ್ದ್ಯಾವ್ದು ಬೇಕೋ ಅದನ್ನೆಲ್ಲ ತೊಗೊಳ್ಳೋಣ ಅಂತ. But unfortunately six o'clock ಬದಲು ಈ ಸ್ಟೋರ್ನ ಫೈವ್ ತರ್ಟಿ ಪಿ ಎಮ್ಗೆ ಕ್ಲೋಸ್ ಮಾಡಿಬಿಟ್ಟಿದ್ರು. So I couldn't buy the one which I wanted. Better luck next time. ಇದು Kurt Geiger and it is a luxury British footwear and accessories brand. ಇವಾಗ ನಾನು ಹೋಗ್ತಿರೋದು ಡಾಕ್ಟರ್ ಮಾರ್ಟನ್ಸ್ಗೆ. This is a famous footwear brand in the U K with the trademark yellow stitchings. ನೀವು ಇವರ ಬೂಟ್ಸ್ಗಳ ಹಿಸ್ಟ್ರಿನ ತಿಳ್ಕೊಳ್ಳೇಬೇಕು. ಕ್ಲೌಸ್ ಮಾರ್ಟನ್ ಅನ್ನೋರು ವರ್ಲ್ಡ್ ವಾರ್ ಟೂ ಟೈಮಲ್ಲಿ ಜರ್ಮನ್ ಆರ್ಮಿಯ ಡಾಕ್ಟರ್ ಆಗಿರ್ತಾರೆ. ನೈನ್ಟೀನ್ ಫೋರ್ಟಿ ಫೈವ್ ಅಲ್ಲಿ ಇವರು ಸ್ಕೀಯಿಂಗ್ ಅಂದರೆ ಸ್ನೋ ಮೇಲೆ ಜಾರ್ಕೊಂಡು ಆಡುವ ಒಂದು ಕ್ರಿಯೆ. ಇದು ಆಡಬೇಕಾದ್ರೆ ಇವ್ರ ಆಂಕಲ್ಗೆ ಪೆಟ್ಟಾಗುತ್ತೆ. ಅವಾಗ ಅವ್ರು ಹಾಕೊಂಡಿರೋ ಬೂಟ್ಸಲ್ಲೇ ಏನೋ ಪ್ರಾಬ್ಲಮ್ ಅಂತ ಇವರೇ ಹೊಸದಾಗಿ ಬೂಟ್ಸ್ನ ಡಿಸೈನ್ ಮಾಡ್ತಾರೆ. ಈ ಬೂಟ್ಸಲ್ಲಿ ಸಾಫ್ಟ್ ಲೆದರ್ ಮತ್ತೆ ಟೈರ್ಸ್ ಇಂದ ಮಾಡಿರುವ ಏರ್ ಪ್ಯಾಡೆಡ್ ಸೋಲ್ಸ್ನ ಹಾಕಿರ್ತಾರೆ. ಲೇಟರ್ ಆನ್ ಈ ಬೂಟ್ಸ್ ಬಿಗ್ ಹಿಟ್ ಆಗುತ್ತೆ, because ಇದು ಫಾರ್ಟಿ ಪ್ಲಸ್ ಏಜ್ ಆಗಿರೋರ್ಗೂ ತುಂಬಾ ಕಂಫರ್ಟೇಬಲ್ ಆಗಿ ಇರುತ್ತೆ. ಹೀಗಾಗಿಯೇ ಡಾಕ್ಟರ್ ಮಾರ್ಟಿನ್ಸ್ ಅವರ ಬೂಟ್ಸ್ ಅಂದ್ರೆ ಯು ಕೆ ಅಲ್ಲಿ ಫೇಮಸ್. ಇವಾಗ ನಾನು ಬಂದಿರೋದು ಮೈಕಲ್ ಕಾಸ್ಗೆ and this is also one of the American luxury brand.
ಈ ಬ್ಯಾಗು ನನಗೆ ತುಂಬಾ ಇಷ್ಟ ಆಯಿತು, but same thing happened again. ಈ designer outlet closing time six P M ಅಂದಿದ್ರು. So ಹಾಗಾಗಿ ನಾನು around somewhere around five forty ಈ ಸ್ಟೋರಿಗೆ ಮತ್ತೆ ಬಂದೆ ಈ ಬ್ಯಾಗ್ನ ತಗೊಳ್ಳೋದಕ್ಕೆ. ಬಟ್ ಅಷ್ಟೊತ್ತಿಗೆ ಆಲ್ರೆಡಿ ಸ್ಟೋರ್ ಕ್ಲೋಸ್ ಆಗೋಗಿತ್ತು. ಸೊ ನಾನು ನಿಮ್ಮೆಲ್ಲರಿಗೂ ಹೇಳೋದೇನೆಂದರೆ, ಲಾಸ್ಟ್ ಒನ್ ಅವರ್ ಅಂತ ಇಟ್ಕೋಬೇಡಿ, last one and half to two hours ಅಂತ ಇಟ್ಕೊಂಡು ಆ ಟೈಮಲ್ಲಿ ನಿಮ್ಗೆ ಇಷ್ಟ ಆಗಿರೋ ಪ್ರಾಡಕ್ಟ್ಸ್ನ ಈ ಥರ ಡಿಸೈನರ್ ಔಟ್ಲೆಟ್ಸಲ್ಲಿ ಪರ್ಚೇಸ್ ಮಾಡಿ. Because ಕೆಲವು ಸ್ಟೋರ್ಸ್ನ ಇಲ್ಲಿ ಸಿಕ್ಸ್ ಪಿ ಎಮ್ ಅಂತ ಹೇಳಿದ್ರು ಫೈವ್ ತರ್ಟಿ ಪಿ ಎಮ್ಗೆ ಕ್ಲೋಸ್ ಮಾಡಿಬಿಡ್ತಾರೆ. This is Osprey London. This is an affordable British style luxury leather brand. ಬೇರೆ brands ಅಂದರೆ Radley London, Dune London, Ted Baker, ಹೀಗೇನೆ ಹಲವಾರು ಬ್ರಿಟಿಷ್ brands ಇದೆ ಇನ್ನೂ. And also other American brands ಕೂಡ ಇಲ್ಲಿ ನೋಡಬಹುದು. ನೋಡಿ, ಈ ಮ್ಯಾಪಲ್ಲಿ ಕಾಣಿಸ್ತಿರೋ ಕಾರ್ ಪಾರ್ಕ್ ಬಿ ಅಲ್ಲಿ ನಾನು ಕಾರ್ ಪಾರ್ಕ್ ಮಾಡಿ ಅಲ್ಲಿಂದ ಸುತ್ಕೊ ಬಂದಿದ್ದು. ನಾನು ಆಲ್ಮೋಸ್ಟ್ ಕವರ್ ಮಾಡಿರೋದು ಅರ್ಧನೂ ಇಲ್ಲ, ಜಸ್ಟ್ ಹಾಫ್ ಕವರ್ ಮಾಡೋ ಅಷ್ಟೊತ್ತಿಗೆ ಈವ್ನಿಂಗ್ ಆಗೋಗಿತ್ತು. And this outlet closes at evening six P M and now it is evening six P M. Finally shopping ಎಲ್ಲ ಆದಮೇಲೆ ಏನಾದರೂ ತಿನ್ನೋಣ ಅಂತ ಪಿಜ್ಜಾ ಎಕ್ಸ್ಪ್ರೆಸ್ ರೆಸ್ಟೋರೆಂಟ್ಗೆ ಹೋಗಿ ಸ್ಕ್ವಿಡ್ ಫ್ರೈಸ್ ಆ್ಯಂಡ್ ಪಿಜ್ಜಾನ ಆರ್ಡರ್ ಮಾಡಿ ತಿಂದೆ. ಇದ್ರ ಜೊತೆಗೆ ನಾನು ಪ್ಯಾಷನ್ ಫ್ರೂಟ್ ಲೆಮನೇಡ್ ಕೂಡ ಕುಡಿದೆ. ಇವಾಗ ಮನೆಗೆ ಹೋಗೋಣ. ಹೋಗ್ಬಿಟ್ಟು ನಾನೇನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ.
Hello everyone, so ಇವಾಗ ಮನೆಗೆ ಬಂದಿದ್ದೀನಿ ಆ್ಯಂಡ್ ನಾನು ಅಲ್ಲಿಂದ cheshire oaks ನಾಲ್ಕು ಐಟಮ್ಸ್ನ ತಂದಿದ್ದೀನಿ. ಸೊ ಆ ನಾಲ್ಕು ಐಟಮ್ಸ್ ಏನೇನು ಅನ್ನೋದು ನಿಮ್ಗೆ ಇವಾಗ ತೋರಿಸ್ತೀನಿ. ನಾನು ತಂದಿರೋ ಫಸ್ಟ್ ಐಟಮ್ ಬಂದು my favourite Molten Brown ಇಂದ ಒಂದು ಪರ್ಫ್ಯೂಮ್ ತಂದಿದ್ದೀನಿ. ಈ ಪರ್ಫ್ಯೂಮ್ನ ಆ್ಯಕ್ಚುಲಿ ನಾವಿಲ್ಲಿ ನೋಡಿದ್ರೆ, ಇಲ್ಲಿ ನೋಡಿ, ಇಲ್ಲಿದೆ, it says Eau de Toilette ಅಂತ ಇದೆ. ಸೊ ಈ ಪರ್ಫ್ಯೂಮ್ನ ಊ the toilet ಅಂತ ಕರೀತಾರೆ. ಬಟ್ why ನಿಮ್ಗಿದು ಕನ್ ಅನ್ಸಿರ್ಬೋದು ಇಷ್ಟು ದಿವಸ, ಲೈಕ್ ಎಲ್ಲಾದ್ರೂ ನೋಡಿದ್ರೆ it will be written as Eau de Parfum or Eau de Toilette ಈ ಥರ ಬರ್ದಿರ್ತಾರಲ್ವಾ. ಸೊ ಯಾಕೆ ಇದು ಬರ್ದಿರ್ತಾರೆ ಅನ್ನೋ ಡೌಟ್ ಇರುತ್ತಲ್ಲ ತುಂಬ ಜನಕ್ಕೆ. ಸೊ ಅದನ್ನ ನಾನು ಹೇಳ್ತೀನಿ. That is because Eau de Toilette ಅಂದರೆ ಏನಾಗಿರುತ್ತೆ ಅಂದರೆ, ಈ ಪರ್ಫ್ಯೂಮ್ಸ್ ಎಲ್ಲ ಮಾಡೋದಕ್ಕೆ ಏನು ಬೇಕು, ಮೇಯ್ನ್ ಆಗಿ ಫ್ರೇಗ್ರೆನ್ಸ್ ಆಯಿಲ್ ಬೇಕು, ಪರ್ಫ್ಯೂಮ್ ಆಯಿಲ್ ಬೇಕಲ್ವಾ. ಸೊ ಊ the toilet ಅನ್ನೋದ್ರಲ್ಲಿ ಏನಾಗಿರುತ್ತೆ ಅಂದರೆ, ಈ ಪರ್ಫ್ಯೂಮ್ ಆಯಿಲ್ ಏನಿರುತ್ತಲ್ಲ ಅದ್ರ ಕಾನ್ಸಂಟ್ರೇಷನ್ ಸ್ವಲ್ಪ ಲೈಟ್ ಇರುತ್ತೆ. It will have a lighter concentration of the fragrance oil. ಅದೇ ಊ the perfume ಅಂತ ಏನಿರುತ್ತಲ್ಲ ಅದರಲ್ಲಿ ಪರ್ಫ್ಯೂಮ್ ಆಯಿಲ್ ಕಾನ್ಸಂಟ್ರೇಷನ್ ಸ್ವಲ್ಪ ಹೈಯರ್ ಇರುತ್ತೆ, ಜಾಸ್ತಿ ಇರುತ್ತೆ. ಇನ್ನೂ ಪ್ರಿಸೈಸ್ ಆಗಿ ಹೇಳಬೇಕು ಅಂದರೆ, ಊ the toilet ಅಲ್ಲಿ ಕಾನ್ಸಂಟ್ರೇಷನ್ ಬಂದು ಏಯ್ಟ್ ಟು ಟ್ವೆಲ್ವ್ ಪರ್ಸೆಂಟ್ ಇರುತ್ತೆ. ಅದೇ ಊ the perfume ಅಲ್ಲಿ ಕಾನ್ಸಂಟ್ರೇಷನ್ ಬಂದು, ಆ ಪರ್ಫ್ಯೂಮ್ ಆಯಿಲ್ ಕಾನ್ಸಂಟ್ರೇಷನ್ ಬಂದು ಟ್ವೆಲ್ ಟು ಏಯ್ಟೀನ್ ಪರ್ಸೆಂಟ್ ಇರುತ್ತೆ, ಅಂದರೆ ಹೈಯರ್ ಕಾನ್ಸಂಟ್ರೇಷನ್ ಇರುತ್ತೆ. So this is the difference, the major difference ಬಂದು ಇದೆ ನನಗೆ. ಆ್ಯಂಡ್ ಇದೇನಾಗುತ್ತೆ ಅಂದರೆ, ಇದು ಲೈಟರ್ ಆಯಿಲ್ ಕಾನ್ಸಂಟ್ರೇಷನ್ ಇರೋದ್ರಿಂದ ಇದು ನಮಗೆ ಬೇಗ ಲೈಕ್ ತುಂಬ ಅಷ್ಟು ಲಾಂಗ್ ಲಾಸ್ಟಿಂಗ್ ಆಗಿರಲ್ಲ. ಒಂದು ಏಯ್ಟ್ ಅವರ್ಸ್ ಪ್ಯಾರಫಾರ್ಮ್ ಒಂದು ಏಯ್ಟ್ ಅವರ್ಸ್ ಇರುತ್ತೆ ಅಂದರೆ, ಇದು ಒಂದು ಫೋರ್ ಟು ಸಿಕ್ಸ್ ಅವರ್ಸ್ ಮಾತ್ರ ಇದಿರುತ್ತೆ. ಅದು ಒಂದು ಏಯ್ಟ್ ಟು ಟ್ವೆಲ್ ಅವರ್ಸ್ ಇರುತ್ತೆ ಪ್ಯಾರಫಾರ್ಮ್ ಆದರೆ ಅದ್ರ ಸ್ಮೆಲ್ ನಮ್ಮ ಬಾಡಿ ಮೇಲೆ. ಆ ಥರ ಡಿಫ್ರೆನ್ಶಿಯೇಟ್ ಮಾಡ್ಬೋದು. ಇದ್ರ ಫ್ರೇಗ್ರೆನ್ಸ್ ಹೆಸರು ಬಂದು ಮಿಲ್ಕ್ ಮಸ್ಕ್ ಅಂತ. This is my favourite. ಅಂದರೆ ನಮ್ಮ ಅಮ್ಮಂಗಂತೂ ತುಂಬ ಇಷ್ಟ ಆಯಿತು. First time when I went to India ಇಲ್ಲಿಂದ, ಸೊ ಅವಾಗ ನಾನು ಇವ್ರದ್ದೇ ಮಾಲ್ಟನ್ ಬ್ರೌನ್ ಅವ್ರದ್ದೇ ಪ್ರಾಡಕ್ಟ್ಸ್ ತೊಗೊಂಡು ಹೋಗಿದ್ದೆ. ಅಂದರೆ ಫ್ಯೂ ಗಿಫ್ಟ್ ಬಾಕ್ಸಸ್ ತೊಗೊಂಡು ಹೋಗಿದ್ದೆ ಫ್ಯಾಮಿಲಿ ಆ್ಯಂಡ್ ಫ್ಯೂ ಕ್ಲೋಸ್ ಫ್ರೆಂಡ್ಸಿಗೆ ಕೊಡೋದಕ್ಕೋಸ್ಕರ. ಸೊ ಅವಾಗ ನಮ್ಮ ಮಮ್ಮಿಗೋಸ್ಕರ ಇವ್ರದ್ದನ್ನೇ ತೊಗೊಂಡು ಹೋಗಿದ್ದೆ, because my mom loves this ಅಂತ, ಅಂದರೆ she likes the fragrance, ಆ ಥರ ಎಲ್ಲ ಇಷ್ಟಪಡ್ತಾರೆ ಅಂತ ತೊಗೊಂಡು ಹೋಗಿದ್ದೆ. ಇದರಲ್ಲಿ main flavour, like main fragrance ಏನು ಬರುತ್ತೆ ಅಂದ್ರೆ, not flavour, fragrance, ಇದರಲ್ಲಿ ಮೇನ್ ಫ್ರೇಗ್ರೆನ್ಸ್ ಏನು ಬರುತ್ತೆ ಅಂದರೆ ನಮಗೆ ಪೇರ್ ಫ್ರೂಟ್ ಏನಿದೆಯಲ್ಲ ಅದು. And the next is like ಇದು ಮಸ್ಕ್. ಮಸ್ಕ್ ಅಂದರೆ ಕನ್ನಡದಲ್ಲಿ ಕಸ್ತೂರಿ ಗೊತ್ತಲ್ಲ, ಅದನ್ನು ಮಸ್ಕ್ ಅಂತಾರೆ. So musk, soft musk. Soft musk ಅಂದರೆ when the musk is combined with some other agents, like some other ingredients. ಅಂದರೆ ಕೆಲವು ಸತಿ ಒಂದೊಂದು ಸತಿ ಸ್ಯಾಂಡಲ್ವುಡ್ ಎಸೆನ್ಸ್ ಆಯಿಲ್ ಅದು ಹಾಕಿರ್ತಾರೆ ಅಥವಾ ಬೇರೆ ಇನ್ನೇನೋ ಆಗಿರ್ತಾರೆ. ಸೊ ಇದರಲ್ಲಿ ಸಾಫ್ಟ್ ಮಸ್ಕ್ಗೆ ಕಂಬೈನ್ ಮಾಡಿರೋದು vanilla, vanilla with musk. So soft musk ಅಂದರೆ ಇನ್ನೊಂದು ಆ್ಯಡ್ ಮಾಡಿರ್ತಾರೆ, ಇನ್ನೊಂದು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಿರ್ತಾರೆ ಅಂತ. ಸೊ ಇದಕ್ಕೆ ವೆನಿಲಾ ವಿತ್ ಕಸ್ತೂರಿ ಅದಿದೆ. ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ವೈಟ್ ಸೆಡಾವುಡ್ ಅದನ್ನು ಕೂಡ ಇದೆ. ವೈಟ್ ಸೆಡಾವುಡ್ ಅಂದರೆ ದೇವದಾರು ಮರ, ದೇವದಾರು ಮರನ ಸೆಡಾವುಡ್ ಅಂತ ಅಂತಾರೆ ಕನ್ನಡದಲ್ಲಿ, ದೇವದಾರು ಮರ ಅಂತ. ಸೊ ಇಷ್ಟು ಫ್ರೇಗ್ರೆನ್ಸ್ ಇದರಲ್ಲಿದೆ. ಪೇರ್ ಇದೆ, ವೆನಿಲಾ ಫ್ರೇಗ್ರೆನ್ಸ್ ಬರುತ್ತೆ, ಕಸ್ತೂರಿ ಫ್ರೇಗ್ರೆನ್ಸ್ ಬರುತ್ತೆ ಮತ್ತು ದೇವದಾರು ಮರದ ಫ್ರೇಗ್ರೆನ್ಸ್ ಬರುತ್ತೆ ಇದರಲ್ಲಿ.
ಅಂದರೆ ಇದು ತುಂಬ ಹಾರ್ಶ್ ಅನ್ಸಲ್ಲ, ತುಂಬ ವೈಲ್ಡ್ ಅನ್ಸಲ್ಲ, ತುಂಬ ಸ್ಟ್ರಾಂಗ್ ಆಗಿದೆ ಅಂತ ಅನ್ಸಲ್ಲ. It's very light and very like tempting and soothing. ಒಂಥರ ಚೆನ್ನಾಗಿದೆ ಫೀಲಿಂಗ್ ಇದ್ರದ್ದು. And I love this. Actually ಇದ್ರ ಪ್ರೈಸ್ ಬಂದು ಏಯ್ಟಿ ಫೈವ್ ಪೌಂಡ್ಸ್ ಇತ್ತು. So but after that sale ಇದ್ದು ಎಲ್ಲ ಆಫರ್ ಎಲ್ಲ ಇದಾಗಿ ನನಗಿದು ಸಿಕ್ಸ್ಟಿ ಪೌಂಡ್ಸಿಗೆ ಸಿಕ್ಕಿದೆ. ಸಿಕ್ಸ್ಟಿ ಪೌಂಡ್ಸ್ ಅಂದರೆ ನಾವು ಇಂಡಿಯನ್ ಕರೆನ್ಸಿಲಿ ಹೇಳಬೇಕು ಅಂದರೆ, ಇಂಡಿಯನ್ ರುಪೀಸಲ್ಲಿ ಹೇಳಬೇಕು ಅಂದರೆ ಸಿಕ್ಸ್ ತೌಸಂಡ್ ರುಪೀಸ್. ನಾನು ಇನ್ನೊಂದು ವಿಷಯ ಹೇಳಬೇಕು ಈ ಪ್ರಾಡಕ್ಟ್ ಬಗ್ಗೆ. ಏನಂದರೆ this is a B U A V awarded and certified product. B U A V ಅಂದರೆ British Union for the Abolition of Vivisection ಅಂತ. What is British Union for Abolition of Vivisection? Vivisection ಅಂದರೆ ನಿಮ್ಮಲ್ಲಿ ಸಾಕಷ್ಟು ಜನ ಗೊತ್ತಿರ್ಬೋದು, ಗೊತ್ತಿಲ್ಲದೇನೂ ಇರ್ಬೋದು. ಸೊ ನಾನು ಹೇಳ್ತೀನಿ, ವಿವಿಸೆಕ್ಷನ್ ಏನಪ್ಪಾ ಅಂದರೆ, ನಾವಿವಾಗ ಒಂದು ಪ್ರಾಡಕ್ಟ್ ಏನಾದರೂ ಇರುತ್ತೆ, ಅದನ್ನು ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ಸ್, ಈ ಪ್ರಾಡಕ್ಟ್ ಬಗ್ಗೆ ಟೆಸ್ಟಿಂಗ್ ನಾನು ಏನು ಮಾಡ್ತೀನಿ ಅಂದರೆ ಒಂದು ಪ್ರಾಣಿ ಮೇಲೆ ಪ್ರಯೋಗಿಸ್ತೀನಿ ಫಸ್ಟು. ಇದು ಕೇಳಿರ್ತೀನಲ್ಲ ಕೇಳಿರ್ತೀರಲ್ವಾ, ಪ್ರಾಣಿಗಳ ಮೇಲೆ ಆ ಪ್ರಾಡಕ್ಟ್ ಹೇಗಿದೆ ಅನ್ನೋದನ್ನ ಪ್ರಯೋಗಿಸ್ತಾರೆ ಅನ್ನೋದು. ಸೊ ಆ ಥರ ಏನು ಪ್ರಯೋಗನೂ ನಡೆದಿಲ್ಲ, ಅಂದರೆ ಪ್ರಾಣಿಗಳ ಮೇಲೆ ನಡೆದಿಲ್ಲ, ಅದನ್ನು ಅಬಾಲಿಷ್ ಮಾಡಿದ್ದಾರೆ. ಆ್ಯಂಡ್ ಹಾಗಾಗಿ ಇದನ್ನು ಸರ್ಟಿಫೈ ಮಾಡಿದ್ದಾರೆ. ಅದು ಹೇಗೆ ಸರ್ಟಿಫೈ ಮಾಡಿದ್ದಾರೆ, ನಮ್ಗೆ ಅದು ಹೇಗೆ ಗೊತ್ತಾಗುತ್ತೆ ಅಂತ ಅಂದರೆ, ಆ ಪ್ರಾಡಕ್ಟ್ಗಳ ಮೇಲೆ ನಮಗೆ ಒಂದು ಲೀಪಿಂಗ್ ಬನ್ನಿ, ಅಂದರೆ ಎಗ್ರುತ್ತಿರೋ, ಲೀಪಿಂಗ್ ಅಂದರೆ ಎಗ್ರುತ್ತಿರೋ ಮೊಲದ ಒಂದು ಸಿಂಬಲ್ ಇರುತ್ತೆ, ಒಂದು ಸಿಂಬಲ್ ಅಥವಾ ಸ್ಟ್ಯಾಂಪ್ ಅಂತೀವಿ ಅದನ್ನ, ಆ ಸ್ಟ್ಯಾಂಪ್ ಇರುತ್ತೆ. ಸೊ ಆ ಥರ ಇದೆ ಅಂದರೆ ಅದು cruelty free international, cruelty free international ಅವ್ರದ್ದು ಆ ಸಿಂಬಲ್ ಆಗಿರುತ್ತೆ. ಸೊ ಅವ್ರು ಆ ಸ್ಟ್ಯಾಂಪ್ನ ಹಾಕಿರ್ತಾರೆ. That means ಈ ಪ್ರಾಡಕ್ಟ್ನ ಯಾವುದೇ ಅನಿಮಲ್ ಮೇಲೂ ಪ್ರಯೋಗ ಮಾಡಿಲ್ಲ ಅಂತ ಅದರ ಅರ್ಥ. ಬಟ್ ನನ್ಗೆ ಇನ್ನೊಂದು ಖುಷಿ ವಿಷಯ ಹೇಳಕ್ಕಿದೆ. ಅದು ಏನಪ್ಪಾ ಅಂದ್ರೆ, ಈ ತರ ಪ್ರಯೋಗನ ಬರೀ ಇಲ್ಲ ಅಲ್ಲ, ಯು ಕೆ ಅಲ್ಲೇ ಅಲ್ಲ, ತುಂಬಾ ಜಗತ್ತಲ್ಲಿ ತುಂಬಾ ಜಾಗಗಳಲ್ಲೂ ಮಾಡಿದ್ದಾರೆ. ಎಲ್ಲೆಲ್ಲಿ ಅಂದ್ರೆ ಯು ಕೆ ಬಿಟ್ಟು ಬೇರೆ ಯುರೋಪಿಯನ್ ಕಂಟ್ರೀಸಲ್ಲೂ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಏಷ್ಯಾದಲ್ಲಿ, ನಮ್ಮ ಇಂಡಿಯಾದಲ್ಲಿ ಕೂಡ ಮಾಡಿದ್ದಾರೆ. ಈ ರೀತಿ India happens to be the first country in Asia to ban the testing on animals. ಇವಾಗ ಸೆಕೆಂಡ್ ಐಟಮ್ ತೋರಿಸ್ತೀನಿ. ಸೆಕೆಂಡ್ ಐಟಮ್ ಬಂದು ನಾನು dune London ಇವ್ರದ್ದು dune London ಅಲ್ಲಿ ಒಂದು ಬ್ಯಾಗ್ ತಗೊಂಡಿದ್ದೀನಿ, ಅದನ್ನ ತೋರಿಸ್ತೀನಿ. ಸೊ ಇದು dune London ಅವರ ಸರ್ಕಲ್ ಹ್ಯಾಂಡಲ್ ಬ್ಯಾಗ್ ಅಂತ. ಸೊ ಇದನ್ನ ಇವರು ಡರ್ಕಲ್ ಬ್ಯಾಗ್ ಅಂತ ಕರೀತಾರೆ, because Dune Dune with circle handle, it is Durkal handle bag. Sorry, Durkal handle Durkal bags ಅಂತ ಇದನ್ನ ಹೆಸರಿಟ್ಟಿರೋದವರು. So this was something unique, different ಆಗಿ ಅನ್ನಿಸ್ತು, ಒಂಥರ ಏನೋ ಚೆನ್ನಾಗಿ ಅನ್ನಿಸ್ತು ನನಗೆ. So I bought this. And ನಿಮಗೆ ಗೊತ್ತಿದೆ ಇವಾಗ ಈ ಥರ ಇರೋ ಪ್ಯಾಟ್ರನು ಟ್ರೆಂಡಿಂಗಲ್ಲಿದೆ, ಈ ಥರ ಬ್ಯಾಗ್ಸ್ ಇರೋದು. So I like that, so I bought it. And ಇದಕ್ಕೆ ಈ ಥರ ಒಂದು ಲಾಂಗ್ ಸ್ಟ್ರಾಪ್ ಕೂಡ ಕೊಟ್ಟಿದ್ದಾರೆ ಫಾರ್ the extension.
ಸೊ ಈ ಬ್ಯಾಗ್ ಪ್ರೈಸ್ ಬಂದು ಫಾರ್ಟಿ ಪೌಂಡ್ಸ್. ಕಮ್ಮಿ ಅಂದರೆ ಅದು ಕಮ್ಮಿ ಅಲ್ಲ, ಬಟ್ ಕಮ್ಮಿ ಅಂತ ಯಾಕಂತ ಅಂತಂದರೆ like compare to other products ಇವ್ರದ್ದು ಒಂಥರ ಪ್ರಾಡಕ್ಟ್ ಚೆನ್ನಾಗೂ ಕಾಣಿಸುತ್ತೆ, the same luxury feeling ಇರುತ್ತೆ and it's bit for affordable ಪ್ರೈಸಲ್ಲಿ ಇರುತ್ತೆ. ಫಾರ್ಟಿ ಪೌಂಡ್ಸ್ ಫಾರ್ಟಿ ಪೌಂಡ್ಸ್ ಅಂದರೆ ಇಂಡಿಯನ್ ಪ್ರೈಸಲ್ಲಿ ಫೋರ್ ತೌಸಂಡ್ ರುಪೀಸ್ ಅಂತ. ಇವಾಗ ನಾನು ಥರ್ಡ್ ಪ್ರಾಡಕ್ಟ್ ತೋರಿಸ್ತೀನಿ. ಥರ್ಡ್ ಪ್ರಾಡಕ್ಟ್ ಕೂಡ ಹ್ಯಾಂಡ್ ಬ್ಯಾಗೇನೆ, ಬಟ್ ಇದನ್ನು ನಾನು coach ನ್ಯೂಯಾರ್ಕ್. ಸೊ ನಾನು ಇವಾಗ ನಾನು ತಂದಿರೋ fourth item, the final one ತೋರಿಸ್ತೀನಿ. ಇದು ಬಂದು ಜಕಾರ್ಡ್ ಮ್ಯೂಲ್ಸ್. ಇದು ಫ್ಲ್ಯಾಟ್ಸ್, ಅಂದರೆ ನನಗೆ ಹೀಲ್ಸ್ಗಿಂತ ಫ್ಲ್ಯಾಟ್ಸ್ ತುಂಬ ಇಷ್ಟ ಆಗುತ್ತೆ. ಸೊ ನೋಡಿದ ತಕ್ಷಣ ನನಗೆ ಇದು ಇಷ್ಟ ಆಯಿತು, ಸೊ ತಗೊಂಡೆ. ಆ್ಯಕ್ಚುಲಿ ಈ ಬ್ಯಾಗ್ ಬಂದು ಒನ್ ಏಯ್ಟಿ ನೈನ್ ಪೌಂಡ್ಸ್ ಇರೋದು. ಆನ್ಲೈನಲ್ಲಿ ನೋಡಿದ್ರೂ ನಿಮಗೆ ಒನ್ ಏಯ್ಟಿ ನೈನ್ ಕಾಣಿಸುತ್ತೆ, ಬಟ್ ಅಲ್ಲಿ ಔಟ್ಲೆಟಿಗೆ ಹೋಗಿ ತೊಗೊಂಡಾಗ ನಮಗೆ ಟ್ವೆಂಟಿ ಪರ್ಸೆಂಟ್ ಆಫ್ ಇರೋದ್ರಿಂದ ಎಲ್ಲ ಆಫ್ ಎಲ್ಲ ಇದಾಗಿ ನನಗೆ ಒನ್ ಫಿಫ್ಟಿ ಒನ್ ಪೌಂಡ್ಸಿಗೆ ಸಿಕ್ಕಿದೆ. One fifty one point twenty pence. So one fifty one pounds ಅಂದ್ಕೊಳ್ಳೋಣ. ಸೊ ಒನ್ ಫಿಫ್ಟಿ ಒನ್ ಪೌಂಡ್ಸ್ನ somewhere like one fifty into hundred, so that is fifteen thousand Indian ಕರೆನ್ಸಿಲಿ fifteen thousand rupees ಆಗಿದೆ. ಈ ಸ್ಲಿಪ್ಪರ್ ಬಂದು one twenty nine pounds. One twenty nine pounds ಅಂದರೆ ಅಂದರೆ ಅಲ್ಲಿ ಸೇಲಿನ ಪ್ರೈಸಲ್ಲಿ one twenty nine pounds. One twenty nine pounds ಅಂದರೆ one twenty nine into hundred, one twenty nine one thirty ಅಂತ ಹಾಕೊಂಡ್ರೆ it is thirteen thousand rupees ಈ ಸ್ಲಿಪ್ಪರ್ಗೆ. ಸೊ ಇದು ಯು ಕೆಯ ಅತಿ ದೊಡ್ಡ designer outlet ಆಗಿರುವ ಚೆಶೈರ್ ಓಕ್ಸ್ನ ವ್ಲಾಗ್ ಆಗಿತ್ತು. I hope this video was informative and you enjoyed it. ಹೀಗೆ ನಮ್ಮ ನಿಮ್ಮ ಭೇಟಿ ಮತ್ತೆ ಮುಂದಿನ ಇನ್ನೊಂದು ಇನ್ಫಾರ್ಮೇಟಿವ್ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ don't forget to subscribe to my YouTube channel, like, share and comment to all my vlogs. Thank you, bye.